ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ, ಶ್ರೀ ಮಾತ್ರೇ ನಮಃ. ಹೀಗೆ ವಸಿಷ್ಠ ಹಾಗೂ ವಸಿಷ್ಠ ಮಹರ್ಷಿಗಳ ಹತ್ರ ಮತ್ತು ಋಷ್ಯಶೃಂಗರ ಹತ್ರ ನನ್ನಿಂದ ಅಶ್ವಮೇಧ ಯಾಗವನ್ನು ಮಾಡಿಸುವಂತೆ ದಶರಥರು ಪ್ರಾರ್ಥನೆ ಮಾಡಿರುವಂಥ ಒಂದು ಹಂತದಲ್ಲಿ ಇಂದಿನ ಸಂಚಿಕೆಯನ್ನು ನಾವೆಲ್ಲರೂ ಹೇಳ್ಕೊಂಡ್ವಿ. ಈಗ ಬಾಲಕಾಂಡದಲ್ಲಿ ಮೂರು ಕಡೆ ಯಾಗಗಳನ್ನು ನೋಡ್ತೀವಿ, ಯಾಗ ಯಜ್ಞಾದಿ ಕ್ರತುಗಳನ್ನ ನೋಡ್ತೀವಿ. ಮೊದಲನೇದಾಗಿ ಪ್ರಾರಂಭನೇ ದಶರಥರು ಮಾಡುವಂಥ ಅಶ್ವಮೇಧ ಯಾಗದಿಂದ ಪ್ರಾರಂಭ ಆಗುತ್ತೆ. ಮಧ್ಯದಲ್ಲಿ ಕೌಶಿಕ ಯಾಗ, ವಿಶ್ವಾಮಿತ್ರರು ಮಾಡುವಂಥ ಯಾಗ, ಇದನ್ನೇ ರಾಮ ಸಂರಕ್ಷಣೆ ಮಾಡಿರುವಂಥ ಯಾಗ. ನಂತರ ಜನಕ ಮಹಾರಾಜರು ಮಾಡಿರುವಂಥ ಯಾಗದಿಂದಲೇ ಬಾಲಕಾಂಡ ಪೂರ್ತಿಯಾಗುವಂಥ ಹಂತಕ್ಕೆ ಬರುತ್ತೆ. ಇಲ್ಲಿ ನಮಗೆ ಒಂದು ಅನುಮಾನ ಬರುತ್ತೆ, ಈ ಬೇರೆ ಧರ್ಮದಲ್ಲಿ ಯಾವ ಧರ್ಮದಲ್ಲೂ ಈ ಥರ ಯಾಗ ಯಜ್ಞಾದಿ ಕ್ರತುಗಳಾಗಲಿ, ಅರ್ಚನೆ ಆಗಲಿ, ಅಭಿಷೇಕಗಳಾಗಲಿ ಯಾವುದೋ ಕಾಣೋದಿಲ್ಲಪ್ಪ, ಏನಪ್ಪ ಈ ಸನಾತನ ಧರ್ಮದಲ್ಲಿ ಬೇರೆ ಥರನೇ ಇರುತ್ತೆ, ಪ್ರಪಂಚ ಎಲ್ಲ ಒಂದು ಕಡೆ ಹೋಗ್ತಾ ಇದ್ರೆ ಇವ್ರು ಮಾತ್ರ ಈ ಥರ ಏನು ಅಗ್ನಿಗೆ ಸಮರ್ಪಣೆ ಮಾಡಿ ಅದರಲ್ಲಿ ಏನೇನೋ ಮಾಡ್ತಾ ಇರ್ತಾರೆ, ನಮ್ಗೆ ಒಂದು ಅರ್ಥ ಆಗೋದಿಲ್ಲ ಅಂತ ನನ್ನಂತ ಬುದ್ಧಿ ಕಡಿಮೆ ಆಗಿರುವಂಥವ್ರು ಅಂದ್ಕೊಳ್ತಾ ಇರ್ತಾರೆ. ಇದಕ್ಕೆ ಇಲ್ಲಿ ನಮ್ಮ ಗುರುಗಳು ಸಮಾಧಾನ ಕೊಟ್ಟಿರೋದೇನು ಅಂತಂದರೆ, ಇಡೀ ಅಂತಂದರೆ ನಮ್ಮ ಪ್ರಶ್ನೆ ಏನು ಅಂತಂದರೆ, ಇಡೀ ಭೂಮಂಡಲದಲ್ಲಿ ಭಾರತ ದೇಶದಲ್ಲಿ ಮಾತ್ರ ಯಾಕೆ ಏನು ಮಠಗಳು, ಪೀಠಗಳು, ದೇವಾಲಯಗಳು, ಪೂಜೆಗಳು, ಅರ್ಚನೆಗಳು ಹಾಗೂ ಹೋಮ ಯಾಗ ಯಜ್ಞಾದಿ ಕ್ರತುಗಳು ಮತ್ತು ಭಗವಂತನ ನಾಮಸ್ಮರಣೆ ಮಾಡುವಂಥ ಭಜನೆ ಗುಂಪುಗಳು ಭಾರತ ದೇಶದಲ್ಲಿ ಮಾತ್ರ ಕಾಣ್ತೀವಿ, ಮತ್ತೆಲ್ಲೋ ಅಂದರೆ ಅಖಂಡ ಭಾರತದಲ್ಲಿ ಕಾಣ್ತೀವಿ ಅಂತ ನಮ್ಗನ್ಸುತ್ತೆ. ಭಾರತ ಮತ್ತು ಶ್ರೀಲಂಕಾ, ನೇಪಾಳದಲ್ಲಿ ಈ ಸಂಪ್ರದಾಯಗಳನ್ನು ನಾವು ಕಾಣ್ಬೋದು, ನಮ್ಮ ದೇಶ ಅಲ್ಲದೆ ಇದ್ರು ಅಖಂಡ ಭಾರತ ಅಂತ ನಾನು ಅದಕ್ಕೆ ಈ ಪದವನ್ನು ಬಳಸಬೇಕಾಗಿ ಬಂತು. ಆಗ ಇಲ್ಲಿ ಮಾತ್ರನೇ ಯಾಕೆ ಈ ಥರ ಕ್ರತುಗಳು ಅಂತಂದರೆ ಈ ರೀತಿ ಮಾಡುವುದನ್ನು ನಾವು ಕಾಣ್ತೀವಿ. ಭೂಮಂಡಲದಲ್ಲಿ ಎಲ್ಲೋ ಬೇರೆ ಬೇರೆ ದೇಶದಲ್ಲಿ ಎಲ್ಲೋ ಕಾಣೋದಿಲ್ವಲ್ಲ ಅಂತ ನಮಗೆ ಒಂದು ಅನುಮಾನ ಬರುತ್ತೆ. ಇಡೀ ಭೂಮಂಡಲವನ್ನು ನಮ್ಮ ಮನೆಗೆ ಹೋಲಿಕೆ ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿ ಅನೇಕ ಕೋಣೆಗಳಿದ್ದರೂ ಭಗವಂತನಿಗಾಗಿ ಒಂದು ಕೋಣೆಯನ್ನು ನಾವು ಮೀಸಲಿಡ್ತೀವ ಇಲ್ವಾ ವಾಸ್ತು ಪ್ರಕಾರವಾಗಿ? ಹಾಗೆ ಇಡೀ ಭೂಮಂಡಲಕ್ಕೆ ನಮ್ಮ ಅಖಂಡ ಭಾರತ ಏನು ದೇವರ ಕೋಣೆಯ ಸ್ಥಾನದಲ್ಲಿದೆ. ಮತ್ತೆ ಇನ್ನೊಂದು, ನಮ್ಮ ದೇಹಕ್ಕೆ ಇಡೀ ಭೂಮಂಡಲವನ್ನು ಹೋಲಿಕೆ ಮಾಡಿಕೊಂಡ್ರೆ ಆ ಉಸಿರಾಡುವಂಥ ಮೂಗಿನ ಸ್ಥಾನದಲ್ಲಿ ನಮ್ಮ ಅಖಂಡ ಭಾರತ ಇದೆ. ಅಂತಂದರೆ ನಾವು ನೀರಿಲ್ಲದೆ ಇದ್ರೂ ಸ್ವಲ್ಪ ಹೊತ್ತು ಬದುಕ್ಬೋದು, ಊಟ ಇಲ್ಲದೆ ಇದ್ರೂ ಸ್ವಲ್ಪ ಹೊತ್ತು ಬದುಕ್ಬೋದು. ಆದರೆ ತೆಗ್ದಿರುವಂಥ ಉಸಿರು ಬಿಡದೇ ಇದ್ರೂ ಅಲ್ಲಿ ಪ್ರಾಣ ಹೋದಂಗೆ, ಬಿಟ್ಟಿರುವಂಥ ಉಸಿರು ಮತ್ತೆ ತಗೊಂಡ್ಲಿಲ್ಲ ಅಂತಂದ್ರೂ ಅಲ್ಲಿ ಪ್ರಾಣ ಉಳಿಯುತ್ತಾ? ಪ್ರಾಣಾಧಾರ ಯಾವುದು? ವಾಯು ಅಲ್ವಾ? ಆ ವಾಯುವಿನ ಸ್ಥಾನದಲ್ಲಿ ನಿಂತ್ಕೊಂಡಿರುವುದು ಯಾವುದು ಅಂತಂದರೆ ನಮ್ಮ ಭಾರತ ದೇಶ. ಕೆಲವೊಮ್ಮೆ ನಾವು ಬಾಯಿಂದನೂ ಉಸಿರಾಡ್ತೀವಿ ಅಂತ ಕೆಲವಷ್ಟು ಜನ ಏನೋ ಹಾಸ್ಯ ಕೂಡ ಮಾಡ್ಬೋದು. ಆದರೆ ನಾವು ಮೂಗಿನಲ್ಲೇ ಉಸಿರಾಡ್ತೀವಲ್ವ, ಈ ಇಡೀ ಭೂಮಂಡಲಕ್ಕೆ ಉಸಿರಿನ ಸ್ಥಾನದಲ್ಲಿ ನಿಂತಿರೋದು ನಮ್ಮ ಭಾರತ ದೇಶ. ಅಂದರೆ ಭಾರತ ದೇಶದಲ್ಲಿ ಭಗವಂತನ ಕೈಂಕರ್ಯದಲ್ಲಿ ಯಾವ ಯಜ್ಞಾದಿ ಕ್ರತುಗಳನ್ನು ಮಾಡಿದ್ರೆ ಇಡೀ ಭೂಮಂಡಲಕ್ಕೆ ಬೇಕಾಗಿರುವಂಥ ಎಲ್ಲ ಶುಭ ಫಲಿತಗಳನ್ನು ನೀಡುತ್ತೆ ಅಂತ ನಾನಿಲ್ಲಿ ನಿಮಗೆ ಮನವಿ ಮಾಡ್ತೀನಿ. ಮನವಿ ಮಾಡಿದಾಗ ಒಂದು ನಾವು ಶಾಸ್ತ್ರವಾಕ್ಯವನ್ನು ಏನು ತಿಳ್ಕೋಬೇಕು ಅಂದರೆ, ಜಗತ್ ಸರ್ವ ದೈವಾಧೀನಂ ದೈವಂ ಮಂತ್ರಾಧೀನಂ, ಮಂತ್ರಪೂರಿತವಾಗಿ ಅಲ್ಲಿ ಸ್ಥಳವನ್ನು ಶುದ್ಧಿ ಮಾಡಿ ಒಂದು ಹೋಮ ವೇದಿಕೆಯಲ್ಲಿ ಸಮರ್ಪಣೆ ಮಾಡುವಂತಹ ಆವಿರ್ಭಾಗವನ್ನು ಸ್ವೀಕರಿಸಲು ದೇವತೆಗಳು ಬಂದು ಆ ಆವಿರ್ಭಾಗವನ್ನು ಸ್ವೀಕಾರ ಮಾಡಿ ನಮಗೆ ವರಗಳನ್ನು ನೀಡಿ ಹೋಗ್ತಾರೆ. ಅವರು ನೀಡುವಂಥ ಒಂದು ದೊಡ್ಡ ವರ ಏನು ಅಂತಂದರೆ ಕಾಲಕ್ಕೆ ತಕ್ಕಂತೆ ಮಳೆ ಬರುವಂತೆ ಮಾಡುತ್ತದೆ. ಈ ವಿಷಯವನ್ನು ಭಗವದ್ಗೀತೆಯಲ್ಲೂ ನಾವು ಕೇಳ್ತೀವಿ. ಗೀತಾಚಾರ್ಯರು ಶ್ರೀಕೃಷ್ಣ ಪರಮಾತ್ಮ ಏನು ಹೇಳಿದ್ದಾರೆ, ಅನ್ನದಿಂದ ಯಜ್ಞ ಸಂಭವ ಆಗುತ್ತೆ, ಈ ಯಜ್ಞದಿಂದಲೇ ಅನ್ನ ಸಮಪೂರ್ಣ ಏನು ಅನ್ನ ಸಿಗುತ್ತೆ ಅಂತ ಹೇಳ್ತಾರೆ. ಅಂತಂದ್ರೆ ಮಳೆ ಬಂದ್ರೇನೆ ನಮಗೆ ಏನಾಗುತ್ತೆ, ಆಹಾರ ಪದಾರ್ಥ ಬೆಳೆ ಬೆಳೆಯೋದಕ್ಕಾಗುತ್ತೆ. ಈ ಬೆಳೆ ಬೆಳೆದಿರೋದ್ರಿಂದ ಅನ್ನದಿಂದಲೇ ಮತ್ತೆ ನಾವು ಏನು ಮಾಡ್ತೀವಿ, ಆ ಅನ್ನವನ್ನೇ ಯಜ್ಞಕ್ಕೆ ಸಮರ್ಪಣೆ ಮಾಡೋದ್ರಿಂದ ಮತ್ತೆ ಬರುತ್ತೆ. ಇದು ಒಂದು ಸೈಕಲ್ ಚೈನ್ ಥರ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಇದೇನಪ್ಪ ಇದು, ಇವರು ಈ ಥರ ಹೇಳ್ತಾ ಇದ್ದಾರೆ, ನಮ್ಮ ದೇಶದಲ್ಲಿ ಮಾಡುವಂಥ ಯಾಗ ಯಜ್ಞಾದಿ ಕ್ರತುಗಳಿಂದ ಇಡೀ ಭೂಮಂಡಲಕ್ಕೆ ಹೇಗಪ್ಪ ಹೇಳ್ತಾ ಇದ್ದಾರೆ, ಒಂದು ಸ್ವಲ್ಪ ಲಾಜಿಕ್ಕಿಂದ ಮಾತನಾಡ್ಬೋದಲ್ಲ, ಸನಾತನ ಧರ್ಮ ಅಂದರೆ ಏನೋ ಹೇಳ್ತಾರಪ್ಪ, ನಮ್ಗೆ ಅರ್ಥನೇ ಆಗೋದಿಲ್ಲ ಅಂತಂದರೆ, ಈಗಿನ ಕಾಲದ ಒಂದು ಹೋಲಿಕೆಗೆ ತಗೊಂಡ್ರೆ ಒಂದು ಭೂಮಿಯಲ್ಲಿ ಒಂದು ಚಿಕ್ಕ ಬೀಜವನ್ನು ನಾವು ನೆಡ್ತೀವಿ, ಒಂದು ಭತ್ತದ ಬೀಜವನ್ನು ನೆಡ್ತೀವಿ. ಆ ಭತ್ತದ ಬೀಜ ಗಿಡವಾಗಿ ಬೆಳೆದ್ಬಿಟ್ಟು ಅದರಲ್ಲಿ ಎಷ್ಟು ಸಾವಿರ ಸಾವಿರ ತೆನೆಗಳು ಎಷ್ಟೊಂದು ಹಿಡ್ದಿರುತ್ತೆ. ಒಂದು ಗಿಡಕ್ಕೆ ಒಂದು 10-15 ತೆನೆ. ನನಗೆ ಹೊಲದ ಬಗ್ಗೆ ಅಷ್ಟೊಂದು ಪರಿಚಯ ಇಲ್ಲ, ಇಷ್ಟೇ ಖಚಿತವಾಗಿ ಅಂತ ನಿಖರವಾಗಿ ಹೇಳೋದಿಲ್ಲ. ಒಂದು ಗಿಡಕ್ಕೆ ಅನೇಕ ತೆನೆಗಳು ಹಿಡಿದಿರುತ್ತೆ. ಆ ತೆನೆಯಲ್ಲಿ ಎಷ್ಟು ಸಾವಿರ ಸಾವಿರ ಬೀಜ ಇರುತ್ತೆ. ಇದು ಸನಾತನ ಧರ್ಮದಲ್ಲಿ ಸ್ವಲ್ಪ ಸ್ವೀಕಾರ ಮಾಡಿ ಅನಂತವಾಗಿ ನೀಡುವಂತಹ ಇದು ಒಂದು ಪದ್ಧತಿ ನಮ್ಮ ಸನಾತನ ಧರ್ಮದಲ್ಲಿ ಮಾತ್ರನೇ ಇದೆ. ಇನ್ನೊಂದು ನಾವು ಈಗ ಹೆಂಗಪ್ಪ ಇವರು ಹೇಳ್ತಾ ಇದ್ದಾರೆ, ಯಾವ ಯಜ್ಞಾದಿ ಕ್ರತುಗಳಿಂದ ದೇವತೆಗಳು ಬಂದು ಏನು ಆಹಾರ ಅಂದರೆ ಅವರ ಆವಿರ್ಭಾಗವನ್ನು ಸ್ವೀಕಾರ ಮಾಡಿ ಮಳೆ ಬರೆಸ್ತಾರೆ. ಇದಕ್ಕೆ ಹೆಂಗಪ್ಪ ಇದನ್ನು ಒಪ್ಕೋಬೇಕು ಅಂದರೆ, ಒಂದು ದೊಡ್ಡ ವೃಕ್ಷ ಒಂದಿರುತ್ತೆ, ಮರ ಒಂದಿರುತ್ತೆ, ಅದಕ್ಕೆ ಒಂದು ಕೊಡ ತಗೊಂಡು ಒಂದು ಕೊಡ ನೀರನ್ನು ತಗೊಂಡೋಗಿ ಹಾಕ್ಬಿಟ್ರೆ ನಾವು ಒಂದು ಕೊಡ ನೀರು ವೇಸ್ಟ್ ಆಯಿತು ಅಂತ ಭಾವಿಸೋದಕ್ಕಾಗುತ್ತಾ? ಆ ಗಿಡ ಆ ನೀರನ್ನು ಹೀರ್ಕೊಂಡಿರೋದು ನೋಡಿದ್ವಾ? ಮತ್ತೆ ಭೂಮಿಯಲ್ಲಿರುವಂಥ ಫಲವತ್ತತೆಯನ್ನು ಹೀರ್ಕೊಂಡು ಸೂರ್ಯರಶ್ಮಿಯೊಂದಿಗೆ ಕಲಿತು ಅದು ಆಹಾರವನ್ನು ಸಿದ್ಧ ಮಾಡ್ಕೊಳೋದು ನಮ್ಮ ಮಾಂಸನೇತ್ರಗಳಿಗೆ ನೋಡೋದಕ್ಕೆ ಸಾಧ್ಯ ಆಗುತ್ತಾ? ಆ ಥರ ತಯಾರು ಮಾಡಿಕೊಂಡು ಅದು ಎಲೆಗಳನ್ನ ಬಿಡುತ್ತೆ, ಮತ್ತು ಹೂಗಳನ್ನ ಬಿಡುತ್ತೆ, ಫಲಗಳನ್ನು ಬಿಡುತ್ತೆ, ಮಹಾ ಮಹಾ ವೃಕ್ಷಗಳಾಗಿ ಬೆಳೆಯುತ್ತೆ. ಇದೆಲ್ಲ ನಮಗೆ ಕಣ್ಣಿಗೆ ಕಾಣಿಸದೇ ಇರುವಂಥದ್ದೆಲ್ಲ ನಿಜ ಅಂತ ನಾವು ಎಲ್ಲಿ ತಿಳ್ಕೊಬೇಕಾಗುತ್ತೆ. ಹೀಗೆ ನೋಡ್ರಿ, ಈ ಬೇರೆ ಬೇರೆ ಇದರಲ್ಲಿ ಕಾಣಿಸೋದಿಲ್ಲ ಅಂತ ನಾನು ಇಷ್ಟಕ್ಕೆ ಮುಂಚೆನೆ ಹೇಳಿದೆ. ಇದು ಅವೈದಿಕವಾಗಿರುವಂಥದ್ದು. ವೇದದಲ್ಲಿ ಹೇಳಿರುವಂಥದ್ದೇನು ಅಂತಂದರೆ, ಯಾಗ ಯಜ್ಞಾದಿ ಕ್ರತುಗಳು ಮಾಡದೇ ಇರುವಂಥದ್ದೇನು ಅಂತಂದ್ರೆ ಅವೈದಿಕ ಅಂತ ನಾನಿಲ್ಲಿ ನಿಮ್ಗೆ ತಿಳಿಸಿದ್ದು. ವೇದಾಂತದಲ್ಲಿ ಎರಡು ವಿಭಾಗಗಳಿದ್ದಾವೆ, ಒಂದು ಕರ್ಮಕಾಂಡ, ಇನ್ನೊಂದು ಜ್ಞಾನಕಾಂಡ. ಮನುಷ್ಯ ಕರ್ಮಕಾಂಡವನ್ನು ದಾಟಿದ್ರೇನೆ ಜ್ಞಾನಕಾಂಡ ಸೇರ್ಕೊಳ್ಳೋದಕ್ಕೆ ಅವಕಾಶವಾಗುತ್ತದೆ. ಅಂತಂದರೆ ಏಕಾಏಕಿ ಮನುಷ್ಯ ಜ್ಞಾನಿಯಾಗ್ಬಿಟ್ಟು ಆತ ಧ್ಯಾನದಲ್ಲಿ ಸ್ಥಿರವಾಗಿ ಭಗವಂತನ ಪಾದದಲ್ಲಿ ಮನಸ್ಸನ್ನು ಇಡೋಲು ಅಸಾಧ್ಯವಾಗಿರುವಂಥ ಕೆಲಸ. ಮನಸ್ಸನ್ನು ಸ್ಥಿರವಾಗಿಡೋದು ಅಂತಂತಂದರೆ ಆ ಬೊಕ್ಸೆಯಲ್ಲಿ ನೀರಿಟ್ಕೊಂಡ್ರೆ ಹೇಗೆ ನಮ್ಗೆ ತಿಳಿದಲೇ ಜಾರು ಹೋಗುತ್ತೋ ಆ ಥರನೇ ನಮ್ಮ ಮನಸ್ಸು ಅಂತಂತ ನಾನಿಲ್ಲಿ ಮನವಿ ಮಾಡ್ತೀನಿ. ಪರೀಕ್ಷೆ ಮಾಡ್ಕೋಬೋದು. ಆ ಧ್ಯಾನದಲ್ಲಿ 10 ನಿಮಿಷ ಒಂದೇ ಕಡೆ ನಮ್ಮ ಒಂದೇ ವಸ್ತುವಿನ ಮೇಲೆ ನಮ್ಮ ಧ್ಯಾಸವನ್ನು ಅಂದರೆ ನಮ್ಮ ಧ್ಯಾನವನ್ನು ಇಡೋದಕ್ಕೆ ಪ್ರಯತ್ನ ಮಾಡಿ ನೋಡೋಣಂತೆ, ಎಷ್ಟು ವಿಫಲ ಆಗ್ಬಿಡ್ತೀವಿ ಅಂತಂತಂದ್ರೆ ಅವಾಗ ಗೊತ್ತಾಗುತ್ತೆ ನಾವು ಎಷ್ಟು ಏನು ನಮ್ಮ ಮನಸ್ಸಿನಲ್ಲಿ ಎಷ್ಟು ದುರ್ಬಲತೆ ಇದೆ ಅಂತ ನಮಗೆ ತಿಳಿಯುತ್ತೆ. ನೋಡ್ರಿ, ಇಲ್ಲಿ ಇನ್ನೊಂದು ಕರ್ಮಕಾಂಡ ಯಾಕೆ ಮಾಡಿ ಅಂತ ನಮ್ಮ ಸನಾತನ ಧರ್ಮ ಹೇಳಿದೆ ಅಂತಂದರೆ, ಆಧ್ಯಾತ್ಮ ಕ್ಷೇತ್ರದಲ್ಲಿ ಹಂತ ಹಂತವಾಗಿ ಬೆಳೆಯೋದಕ್ಕೆ ನಮ್ಮ ಸನಾತನ ಧರ್ಮ ಸೂಚಿಸಿದೆ. ಅಂತಂದರೆ ಒಬ್ಬ PhD ಮಾಡಿರುವಂಥ ಪ್ರೊಫೆಸರ್ ಆಗಲಿ ಚಿಕ್ಕಂದಿನಲ್ಲಿ ಪಾಠಶಾಲೆಗೆ ಹೋಗ್ಬಿಟ್ಟು ಅ ಆ ಇಗಳನ್ನು, ಅ ಆ ಇ ಮತ್ತು ABCDಗಳನ್ನ ಕಲ್ತ್ಕೊಂಡು ಹಂತ ಹಂತವಾಗಿ ಪದಗಳು ಮತ್ತು ವಾಕ್ಯಗಳನ್ನು ಮತ್ತು ದೊಡ್ಡ ದೊಡ್ಡ ಪುಸ್ತಕಗಳನ್ನು ಈ ಥರ ಹಂತ ಹಂತವಾಗಿ ಬೆಳ್ಕೊಂಬಂದು ಅವರು PhD ಮಾಡೋ ಹಂತಕ್ಕೆ ಹೋಗಿರ್ತಾರೆ ವಿನಃ ಏಕಾಏಕಿ ಒಬ್ಬರನ್ನ ಕರ್ಕೊಂಬಂದ್ಬಿಟ್ಟು ಅಂತಂದರೆ ಅವ್ರಿಗೇನು ವಿದ್ಯೆ ಇಲ್ದಲೆ ಒಂದು 23-24 ವರ್ಷ ಬಂದಾಗ ನಿನ್ನಲ್ಲಿ ಈ ಸಾಮರ್ಥ್ಯ ಇದೆ ಅಂತಂದರೆ ಅವ್ರಿಗೆ ಏನು ಅಭ್ಯಾಸ ಮಾಡಿಸದೇ ಇದ್ದರೆ, ಅಕ್ಷರಾಭ್ಯಾಸನೇ ಇಲ್ಲ ಅಂತಂದರೆ ಆ ಓದು ಎಲ್ಲಿ ತನಕ ಹೋಗುತ್ತೆ? ಈ ಅಕ್ಷರಾಭ್ಯಾಸವೇ PhD ತನಕ ಕರ್ಕೊಂಡು ಹೋಗುತ್ತಲ್ವ? ಹಾಗೆ ನಾವು ಮಾಡುವಂಥ ಪ್ರತಿದಿನ ಮಾಡುವಂಥ ಆ ಪೂಜೆಗಳು, ನೈವೇದ್ಯಗಳು, ಹೋಮಗಳು, ಯಾಗ ಯಜ್ಞಾಧಿಕೃತಗಳು ನಂತರ ನಮಗೆ ಮುಕ್ತಿಯನ್ನು ನೀಡುವಂಥ ದಾರಿಗೆ ಸೋಪಾನವಾಗುತ್ತೆ ಅಂತ ನಾನಿಲ್ಲಿ ನಿಮಗೆ ಮನವಿ ಮಾಡ್ತಾ ಇದ್ದೀನಿ. ಹೀಗೆ ಅವೈದಿಕವಾಗಿರುವಂಥ ಧರ್ಮಗಳು 1000 ವರ್ಷಗಳಿಂದ ನಮ್ಮ ಭಾರತ ದೇಶದಲ್ಲಿ ಅನೇಕ ಧರ್ಮಗಳು ತಲೆ ಎತ್ತಿದೆ. ಈ ಅವೈದಿಕ ಧರ್ಮಗಳನ್ನು ಖಂಡನೆ ಮಾಡೋದಕ್ಕೋಸ್ಕರನೇ ಆದಿಶಂಕರಾಚಾರ್ಯರು ಜನ್ಮ ತಾಳಿ ಬಂದು 72 ವೈದಿಕ ಧರ್ಮಗಳನ್ನು ತಮ್ಮ ವಾದದಿಂದಲೇ ಸೋಲಿಸಿ ಹಿಂದೂ ಧರ್ಮವನ್ನು ಪುನಃ ಪ್ರತಿಷ್ಠಾಪನೆ ಮಾಡಿರುವಂಥ ವಿಷಯ ನಿಮ್ಮೆಲ್ಲರಿಗೂ ತಿಳಿದಿರುವಂಥದ್ದೇ. ಉದಾಹರಣೆಗೆ ನೋಡಿ, ಬೌದ್ಧ ಮತ ಹಾಗೂ ಜೈನ ಮತ ಇದು ನಮ್ಮ ಸನಾತನ ಧರ್ಮದ ಅಂತರ್ಭಾಗವಾಗಿದ್ರು ಅವರು ಅಲ್ಲಿ ನಮ್ಮ ಯಾಗ ಯಜ್ಞಾದಿ ಕ್ರತುಗಳನ್ನು, ಹೋಮಗಳನ್ನು, ಕೆಲವಷ್ಟು ನಮ್ಮ ಸನಾತನ ಧರ್ಮದಲ್ಲಿ ಆಯುಪಟ್ಟಾಗಿರುವಂಥ ಯಾಗ ಯಜ್ಞಾದಿ ಕ್ರತುಗಳನ್ನು ವಿರೋಧ ಮಾಡಿದ್ದಾರೆ. ಅದು ತಪ್ಪೆಂದು ನಿರೂಪಣೆ ಮಾಡಿರುವಂಥವ್ರು ಯಾರು ಅಂತಂದ್ರೆ ಪ್ರಾತಸ್ಮರಣೀಯರು. ನಮಗೆಲ್ಲ ಬೆಳಿಗ್ಗೆಯಿಂದ ಸಾಯಂಕಾಲದ ತನಕ ಯಾವ ಸ್ತೋತ್ರಗಳನ್ನು ಓದ್ಕೋಬೇಕು, ಆ ಮಹನೀಯರೇನಾದರೂ ಜನ್ಮಿಸಿ ಬರಲಿಲ್ಲ ಅಂತಂದಿದ್ರೆ ಇವತ್ತು ಸನಾತನ ಧರ್ಮ ಉಳಿಗಾಲ ಇರ್ತಾ ಇತ್ತ? ಶಂಕರಾಚಾರ್ಯರು ಮಾಡಿದಷ್ಟು ಮಾನವರಿಗೆ ಉಪಕಾರ ಮತ್ತಾರು ಮಾಡೋದಕ್ಕಾಗೋದಿಲ್ಲ ಅಂತಂತಂದು ಶೃಂಗೇರಿ ಪೀಠಾಧಿಪತಿಗಳು ಹೇಳ್ತಾನೆ ಇರ್ತಾರೆ. ಇದು ನಿಜನೇ ಅಂತ ನಾವು ಒಪ್ಕೊಬೇಕಾಗುತ್ತೆ. ಇಲ್ಲಿ ನಮಗೆ ಅಮ್ಮ ನೀನು ಹೇಳ್ತಾ ಇದೀಯಾ, ಆವಿರ್ಭಾಗವೇ ಭಗವಂತ ಸ್ವೀಕಾರ ಮಾಡ್ತಾನೆ, ಮತ್ತೆ ನಾವು ಪ್ರತಿದಿನ ಹಣ್ಣು ಹಂಪಲನೋ ಇಲ್ಲ ಅಂದರೆ ಯಾವುದಾದ್ರೂ ಒಂದು ನೈವೇದ್ಯ ನಮ್ಮ ದೇವರ ಕೋಣೆಯಲ್ಲಿ ಇಡ್ತೀವಿ, ಅದು ಭಗವಂತ ಸ್ವೀಕಾರ ಮಾಡೋದಿಲ್ವ ಅಂತ, ತಪ್ಪದ ಸ್ವೀಕಾರ ಮಾಡೋದಿಲ್ವ ಅಂತ ಅನುಮಾನ ಬರುತ್ತೆ. ತಪ್ಪದಲ್ಲೇ ಸ್ವೀಕಾರ ಮಾಡ್ತಾರೆ. ಹೇಗೆ ಸ್ವೀಕಾರ ಮಾಡ್ತಾರೆ ಅಂತಂದ್ರೆ ಅದು ನಾವಿಡುವಂತಹ ನೈವೇದ್ಯ ನಮ್ಮ ಮನಸ್ಸಿಗೆ ಪ್ರತಿರೂಪವಾಗಿರುತ್ತದೆ. ಅಂತಂದ್ರೆ ನೈವೇದ್ಯದಲ್ಲಿ ಏನಂದ್ರೆ ತಗೊಂಡು ಹೋಗಿ ಇಡೋದಿಲ್ವಲ್ಲ, ಕೆಲವಷ್ಟು ಪರಿಮಿತಿಗಳು ಮಾತ್ರನೇ ಇದೆ. ಶುದ್ಧವಾಗಿರುವಂಥ ವಸ್ತುಗಳು ಅಂತಂದ್ರೆ ಖಾರ ಹಾಕಿರುವಂಥದ್ದು, ಬೆಳ್ಳುಳ್ಳಿ, ಈರುಳ್ಳಿ ಇವ್ಯಾವ ಹಾಕದೇ ಇರುವಂಥದ್ದನ್ನು ಮಾತ್ರನೇ ನಾವು ಭಗವಂತನಿಗೆ ಸಮರ್ಪಣೆ ಮಾಡ್ತೀವಲ್ವ. ಅದಕ್ಕೋಸ್ಕರ ನಮ್ಮ ಮನಸ್ಸಿಗೆ ಪ್ರತೀಕವಾಗಿರುವಂಥದ್ದೇ ನೈವೇದ್ಯ. ಆ ನೈವೇದ್ಯವನ್ನು ನಮ್ಮ ಮನಸ್ಸು ಎಷ್ಟು ಪ್ರೀತಿಯಿಂದ ಭಗವಂತನಿಗೆ, ಅಂದರೆ ಇಲ್ಲಿ ನಾವು ನೈವೇದ್ಯ ಇಡ್ತೀವಿ, ನಾವು ಸ್ವಂತವಾಗಿ ಯಾವುದು ತಯಾರಿಸಿರೋದಿಲ್ಲ, ದುಡ್ಡಿನಿಂದ ಕೊಂಡ್ಕೊಂಡ್ಬಂದು ಇರ್ಬೋದು. ಆದರೆ ಆ ದುಡ್ಡು ಸಂಪಾದನೆ ಮಾಡೋದಕ್ಕೂ ಭಗವಂತ ಕೊಟ್ಟಿರುವಂಥ ಶಕ್ತಿಯಿಂದಲೇ ಮತ್ತು ಈ ದೇಹದಿಂದಲೇ ನಾವು ಸಂಪಾದನೆ ಮಾಡಿರ್ತೀವಿ. ಒಂದು ಹಣ್ಣಾಗಲಿ, ಒಂದು ಪಾಯಸ ಆಗಲಿ, ಮತ್ತೊಂದು ಮತ್ತೊಂದಾಗಲಿ ಭಗವಂತನ ಸೃಷ್ಟಿಯಲ್ಲಿ ಇರುವಂಥದ್ದು. ಆ ಭಗವಂತನ ಸೃಷ್ಟಿಯನ್ನು ಮತ್ತೆ ಭಗವಂತನ ಸಮರ್ಪಣೆ ಮಾಡೋದ್ರಲ್ಲಿ ಭಗವಂತ ನೀನು ಕೊಟ್ಟಿರೋದ್ರನ್ನ ನಾನು ಬಳಸ್ಕೊಳ್ತಾ ಇದ್ದೀನಿ, ಇದಕ್ಕೆ ಕೃತಜ್ಞತೆ ಅಂತ ನಾವು ನೈವೇದ್ಯವನ್ನು ಸಮರ್ಪಣೆ ಮಾಡ್ತೀವಿ. ಅಲ್ಲಿ ಅವರು ಕಣ್ಣೋಟದಿಂದಲೇ ಅದನ್ನು ಪ್ರಸನ್ನ ದೃಷ್ಟಿಯಿಂದ ನೋಡೋದ್ರಿಂದ ನಾವು ಭಾಳಷ್ಟು ಜನ ನಮಗೆ ಅನುಭವನೇ ಆಗಿರುತ್ತೆ. ಏನು ಅಂತಂದರೆ ಪ್ರಸಾದಗಳು ಭಾಳನೇ ಭಾಳ ಭಾಳ ರುಚಿಯಾಗಿರುತ್ತೆ. ಇದು ಭಗವಂತನ ಒಂದು ಪ್ರಸನ್ನತೆಗೆ ಅಂತಂದರೆ ನಾವು ಮಾಡಿರುವಂಥ ಪೂಜೆ ಬಹಳ ಭಗವಂತ ಪ್ರೀತಿ ಚೆಂದಿದ್ದಾನೆ ಅಂತಂದರೆ ಅಲ್ಲಿ ಪ್ರಸಾದ ವಿಶೇಷವಾಗಿರುವಂಥ ರುಚಿ ಬರುತ್ತೆ ಅಂತ ನಮ್ಮ ಗುರುನಾಥರು ಹೇಳ್ತಾ ಇರ್ತಾರೆ. ಈ ಇನ್ನಷ್ಟು ಯಾಗ ಯಜ್ಞಾದಿ ಕ್ರತುಗಳ ಬಗ್ಗೆ ನಮ್ಮ ಗುರುದೇವರ ಹತ್ರ ನಾನು ತಿಳ್ಕೊಂಡಿರುವಂಥ ವಿಷಯಗಳನ್ನು ಎಲ್ಲವನ್ನು ಹೇಳಿದ್ದೀನಿ. ಇನ್ನೂ ಕೆಲವು ಅನುಮಾನಗಳು ಬಂದೇ ಬರ್ತವೆ. ಅಂತಂದರೆ ಭಕ್ತಿ ಅಂತಂದರೆ ಮೊದಲು ಬರಬೇಕಾಗಿರುವಂಥದ್ದು ಅನುಮಾನ. ಅನುಮಾನ ಮೊದಲಾಗಿ ಮತ್ತು ಅದನ್ನು ನಿವಾರಣೆ ಮಾಡಿಕೊಂಡು ಪರಿಪೂರ್ಣವಾಗಿರುವಂಥ ಭಕ್ತಿಯಿಂದ ಭಗವಂತನ ಶರಣ ಹೋದರೆ ಅಲ್ಲಿ ನಮಗೆ ಭಗವಂತನ ಒಂದು ಸಾನ್ನಿಧ್ಯ ಸಿಗುತ್ತೆ ಅಂತ ಹಿರಿಯರು ಹೇಳ್ತಾ ಇರ್ತಾರೆ. ಹೀಗೆ ಅವರು ಏನು ಅಶ್ವಮೇಧ ಯಾಗವನ್ನು ಮಾಡಲು ಮೊದಲು ಮಾಡಿ ಅಂತ ಯಾರಿಗೆ ವಸಿಷ್ಠ ಮಹರ್ಷಿಗಳೇ ದಶರಥರು ಹೇಳ್ತಾ ಇರ್ತಾರೆ. ಮತ್ತೆ ಕಥೆಯಲ್ಲಿ ಬರ್ತಾ ಇದ್ದೀನಿ, ಆಯ್ತಾ? ಹಿಂದೆದು ಮುಂದೆ, ಮುಂದೆದು ಹಿಂದೆ ಹೇಳ್ತಾ ಇದ್ದೀನಿ, ಏನು ಅಂದ್ಕೋಬೇಡಿ, ಕ್ಷಮಿಸಿ, ಆಯ್ತಾ? ನೋಡಿ, ಆಗ ಏನಂತಾರೆ ದಶರಥರು ವಸಿಷ್ಠ ಮಹರ್ಷಿಗೆ, ನೀವು ಈ ಅಶ್ವಮೇಧ ಯಾಗದ ಪೂರ್ತಿ ಕಾರ್ಯನಿರ್ವಹಣೆಯನ್ನು ನೀವು ವಹಿಸಬೇಕು, ಅದರ ನೇತೃತ್ವವನ್ನು ನೀವು ವಹಿಸಬೇಕು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಅಲ್ಲಿ ನೋಡ್ರಿ, ಏನು ನೇತೃತ್ವ ವಹಿಸಬೇಕು, ಯಾಕೆ ಈ ಥರ ಪ್ರಾರ್ಥನೆ ಮಾಡಿದ್ದಾರೆ ಅಂತಂದರೆ, ಈ ಯಾಗಕ್ಕೆ ಬೇರೆ ದೇಶದಿಂದ ರಾಜರು, ಪ್ರಜೆಗಳು, ಜನಪದರು, ವೇದ ಬ್ರಾಹ್ಮಣರು, ವಿದ್ವಾಂಸರು ಬರ್ತಾರೆ. ಅವ್ರಿಗೆಲ್ಲರಿಗೂ ಏನೋ ಏರ್ಪಾಟ್ ಮಾಡಬೇಕು, ಉಳ್ಕೊಳೋದಕ್ಕೆ ಏರ್ಪಾಟ್ ಮಾಡಬೇಕು, ಮತ್ತು ಭೋಜನಗಳನ್ನು ಏರ್ಪಾಟ್ ಮಾಡಬೇಕು. ಹಳ್ಳಿಗಳಿಂದ ಬಂದಿರುವಂಥವರನ್ನು ಅಶ್ರದ್ಧೆಯಿಂದ ನೋಡಬಾರ್ದು. ಆ ಭೋಜನ ಇಡಬೇಕಾದ್ರೆ ಎಲ್ಲರನ್ನು ಶ್ರದ್ಧೆಯಿಂದ ನೋಡ್ಕೋಬೇಕು ಅಂತ ವಸಿಷ್ಠ ಮಹರ್ಷಿಗಳು ಹೇಳ್ತಾರೆ. ಅಂತಂದರೆ ಯಾರಾದರೂ ನಾವು ಆಹ್ವಾನ ಮಾಡಿದ್ರೇನೆ ಬರ್ತಾರೆ. ಅಲ್ಲಿ ಅತಿಥಿ ದೇವೋ ಭವ ಅನ್ನುವಂಥದ್ದು ನಮ್ಮ ಆರ್ಷ ಧರ್ಮದ ಒಂದು ಸಿದ್ಧಾಂತ ಆಗಿದೆ. ಅತಿಥಿಗಳು ಅಂತಂದರೆ ಸಾಕ್ಷಾತ್ ವಿಷ್ಣು ಸ್ವರೂಪವಾಗಿ ನೋಡುವಂತಹ ಸಂಪ್ರದಾಯ ನಮ್ಮ ಸನಾತನ ಧರ್ಮದಲ್ಲಿದೆ. ಅದಕ್ಕಾಗಿ ವಸಿಷ್ಠ ಮಹರ್ಷಿಗಳಂತಹ ಬ್ರಹ್ಮಜ್ಞಾನಿಗಳಿಗೆ ಇದನ್ನು ವಹಿಸ್ಕೊಟ್ಟಿದ್ದಾರೆ ಅಂತ ನಾನಿಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇನ್ನು ರಾಮಾಯಣದ ಮತ್ತಷ್ಟು ವಿವರಗಳು ಮುಂದಿನ ಸಂಚಿಕೆಯಲ್ಲಿ ನಾನು ಮನವಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸದ್ಗುರುನಾಥ್ ಮಹಾರಾಜ್ ಕಿ ಜೈ. ಜೈ ಶ್ರೀರಾಮ್. ನಮ್ಮ ಚಾನೆಲ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಕೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.